ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳ್ತಾ ಇದ್ದವರು ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕೇಳ್ತಾ ಇದ್ದೀರಾ ಒಂದು ಕತೆ ಹೇಳ ಒಂದು ಒಂದು ಕಾಗೆ ಇತ್ತು ಅದೇ ಆ ಕಾಗೆಗೆ ಹಸುವಾಗಿದ್ದಾಗ ಹತ್ರ ಹೋಗಿ ಅಜ್ಜಿ ಅಜ್ಜಿ ಒಡೆ ಕೊಡ್ತೀಯ ಅಂತ ಕೇಳ್ತಾರೆ ಅಜ್ಜಿ ಪ್ರೀತಿಯಿಂದ ಒಂದು ಒಡೆ ಕೊಡ್ತಾರೆ ಕಾಗೆ ಆ ಒಡೆನ ತಗೊಂಡು ಹಾರ್ಕೊಂಡು ಹೋಗಿ ಒಂದು ಮರದ ಮೇಲೆ ಕೂತು ಇನ್ನೇ ಕಾಗೆ ಬಾಯಿರೋ ಒಡೆನ ಕಿತ್ಕೊಳ್ಳಕ್ಕೆ ಸ್ಕೆಚ್ ಹಾಕಿದ ನರಿ ಕಾಕ ಕಾಕ ನಿನ್ ಕೂಗಿಲೆ ತರ ಹಾಡ್ ಹಾಡ್ತೀಯ ನನಗೋಸ್ಕರ ಹಾಡ್ ಹಾಡು ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಾಬಾ ಕಾಗೆ ನರಿ ಬಾತ್ ಹಾಡಕು ಹಾಡಕ್ಕು ಒಡೆ ಕಾಗೆ ಬಾಯಿನ ಕೆಳಕ್ ಬೀಳಕು ಒಡೆ ನರಿ ಬಾಯಿಗೆ ಸೇರ್ಬೇಕು ಅನ್ನೋ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅನ್ಕೊಂಡ್ರೆ ಈ ಸಲ ಬಿಗ್ ಬಾಸ್ ಹಾಗೇನೆ ನಾವು ಹನ್ನೊಂದು ಸೀಸನ್ನು ನೋಡಿದೀವಿ ನಮಗೆ ಬಿಗ್ ಬಾಸ್ ಬಗ್ಗೆ ಎಲ್ಲ ಗೊತ್ತು ಅನ್ನೋರ್ಗೆ